<laughs> ಕೆಲವು ಬಾರಿ ಒಂದು ಘಟನೆ ಮನುಷ್ಯನ ಎಲ್ಲ ಯೋಜನೆಗಳನ್ನು ಒಡೆದು ಹಾಕುತ್ತದೆ. ಆ ಆಘಾತವನ್ನೇ ತನ್ನ ಜೀವನದ ಕೇಂದ್ರವೆಂದು ತಿಳಿದು ಬಿಡುತ್ತಾನೆ. ಆದರೆ ಭವಿಷ್ಯ ಮನುಷ್ಯನ ಯೋಜನೆಯ ಆಧಾರದ ಮೇಲೆ ನಿರ್ಮಿತವಾಗುತ್ತದೆಯೇ? ಇಲ್ಲ. ಯಾವ ರೀತಿ ಪರ್ವತ ಶಿಖರದ ಮೇಲೆ ಪ್ರಪ್ರಥಮವಾಗಿ ಏರುವವನು ಆ ಪರ್ವತದ ಬುಡದಲ್ಲಿ ಕುಳಿತು ಯೋಜನೆಯೊಂದನ್ನು ಮಾಡಿದರೆ ಅದೇ ಯೋಜನೆ ಅವನನ್ನು ಶಿಖರದ ತುದಿಯವರೆಗೂ ಕರೆದೊಯ್ಯಬಲ್ಲದೆ? ಇಲ್ಲ. ವಾಸ್ತವದಲ್ಲಿ ಅವನು ಹೇಗೆ ಮೇಲೇರುತ್ತಾ ಹೋಗುತ್ತಾನೋ ಹಾಗೆ ಅವನಿಗೆ ಹೊಸ ಸಮಸ್ಯೆಗಳು, ಹೊಸ ತಿರಸ್ಕಾರಗಳು, ನಿರ್ಬಂಧನೆಗಳು ಎದುರಾಗುತ್ತವೆ. ಪ್ರತಿ ಹಂತದಲ್ಲೂ ಅವನು ತನ್ನ ಮುಂದಿನ ದಾರಿಯ ನಿರ್ಣಯವನ್ನು ಮಾಡುತ್ತಾ ಹೋಗುತ್ತಾನೆ. ಪ್ರತಿ ಹಂತದಲ್ಲೂ ಅವನು ತನ್ನ ಯೋಜನೆಗಳನ್ನು ಬದಲಿಸಬೇಕಾಗುತ್ತದೆ. ಹಳೆಯ ಯೋಜನೆ ಅವನನ್ನು ಕಂದಕಕ್ಕೆ ತಳ್ಳಬಹುದು. ಪರ್ವತವನ್ನು ಯೋಗ್ಯವಾಗಿಸುವಂತೆ ಮಾಡುವುದು ಅಸಾಧ್ಯ. ಕೇವಲ ತನ್ನನ್ನು ಪರ್ವತಕ್ಕೆ ಯೋಗ್ಯನಾಗಿಸಬಹುದು. ಈಗ ನಮ್ಮ ಜೀವನವೂ ಹಾಗೆಯೇ ಅಲ್ಲವೇ? ಮನುಷ್ಯ ಜೀವನದಲ್ಲಿ ಯಾವಾಗ ಒಂದು ಸಮಸ್ಯೆಯನ್ನು ಮತ್ತು ನಿರ್ಬಂಧನೆಯನ್ನು ಕೇಂದ್ರವೆಂದು ಪರಿಗಣಿಸುವನೋ, ತನ್ನ ಜೀವನದ ವೇಗವನ್ನೇ ತಡೆದುಕೊಂಡು ಬಿಡುವನೋ, ಆಗ ಅವನು ಜೀವನದಲ್ಲಿ ಯಶಸ್ವಿಯಾಗುವುದಿಲ್ಲ. ಸುಖ ಶಾಂತಿಗಳ ಪ್ರಾಪ್ತಿಯೂ ಅವನಿಗೆ ಆಗುವುದಿಲ್ಲ. ಅರ್ಥಾತ್ ಜೀವನವನ್ನು ತನಗೆ ಯೋಗ್ಯವಾಗುವಂತೆ ಮಾಡುವ ಬದಲು ತನ್ನನ್ನು ತಾನೇ ಜೀವನಕ್ಕೆ ಯೋಗ್ಯವಾಗಿಸುವುದೇ ಯಶಸ್ಸು ಹಾಗೂ ಸುಖದೆಡೆಗೆ ಇರುವ ಏಕೈಕ ಮಾರ್ಗವಲ್ಲವೇ? ನೀವೇ ಯೋಚಿಸಿ.